ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು, ನಮ್ಮ ಸಹಕಾರ ಸಂಘ ನಮ್ಮ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾನಿವತ್ತು ಉಡುಪಿ ಜಿಲ್ಲೆಯಲ್ಲಿದ್ದೇನೆ. ಉಡುಪಿಯ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಮಾರಾಟ ಸಂಘ T A P C M ಎಸ್ನಲ್ಲಿ ಇದ್ದೇನೆ. ಬನ್ನಿ, ಈ ಒಂದು T A P C M ಎಸ್ನ ಅಭಿವೃದ್ಧಿ ಕೆಲಸಗಳು ಹೇಗಿದೆ, ಏನೆಲ್ಲ ವಿಶೇಷಗಳಿದೆ ನೋಡ್ಕೊಂಡು ಬರೋಣ.
ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿ ನಮ್ಮ ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸೊಸೈಟಿ ಜಗನ್ನಾಥ ಹೆಗಡೆಯವರ ಅಧ್ಯಕ್ಷತೆಯಲ್ಲಿ ಅವರ ತಂಡ, ಅವರ ಆಡಳಿತ ಮಂಡಳಿಯೊಂದಿಗೆ ಪ್ರಾರಂಭಗೊಂಡಿತು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಆನಂತರ Y C S Hegde, K M Suvarna, Vittal Shetty, Subbanna Hegde, Kalappa Shetty, S S A P Aithal, Ravindranath G Hegde, Ramanand ಭಟ್ರು, ರಘುರಾಮ್ ಶೆಟ್ಟರು, ರಮೇಶ್ ಶೆಟ್ಟರು ಎಲ್ಲ ಅಧ್ಯಕ್ಷರಾದರು. ಸಂಸ್ಥೆ ಹಂತ ಹಂತವಾಗಿ ಅಭಿವೃದ್ಧಿ ಹೊಂದ್ತಾ ಬಂತು. ಉತ್ತಮವಾಗಿ ಈಗ ಉಡುಪಿ ತಾಲೂಕಿನ ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಮಾರ್ಕೆಟಿಂಗ್ ಸೊಸೈಟಿ ಈಗ ಆ್ಯಕ್ಚುಲಿ ಮೊದಲು ಉಡುಪಿ ತಾಲೂಕು ಅಂದರೆ ಕಾಪು, ಬ್ರಹ್ಮಾವರ ತಾಲೂಕುಗಳಿಗೆ ವ್ಯಾಪ್ತಿಗೆ ಒಳಪಡ್ತಿತ್ತು. ಆದರೆ ಉಡುಪಿ ತಾಲೂಕು ವಿಭಾಗವಾಗಿ ಬ್ರಹ್ಮಾವರ ಮತ್ತು ಕಾಪು ಹೊಸ ತಾಲೂಕು ಆದರೂ ಆಗಲೂ ಇಲ್ಲಿಯ ಕ್ಷೇತ್ರ ನಮಗೆ ಉಡುಪಿ ಮತ್ತು ಬ್ರಹ್ಮಾವರ ತಾಲೂಕು, ಉಡುಪಿ ತಾಲೂಕು ಮೂರು ತಾಲೂಕುಗಳ ಕಾರ್ಯವ್ಯಾಪ್ತಿಗೆ ಬಂತು. ಹಂತ ಹಂತವಾಗಿ ನಮ್ಮದು ಒಳ್ಳೆಯ ಅಭಿವೃದ್ಧಿ ಹೊಂದ್ತಾ ಇದೆ. ಈಗ ನಮ್ಮ ಆಡಳಿತ ಮಂಡಳಿಯು ಸಹ ಹಾಗೆ. ನಾನು ಸಹ ಕೊಕ್ಕರ್ಣೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ಅದರ ಪ್ರತಿನಿಧಿಯಾಗಿ ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಮಂಡಳದ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಆಯ್ಕೆಯಾದೆ. ಎರಡು ಸಾವಿರದ ಹದಿನೈದರಿಂದ ನಾನಿಲ್ಲಿ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಉಪಾಧ್ಯಕ್ಷರು ನಾರಾಯಣ್ ಬಳ್ಳಾಳ್ರು, ಅವರು ಸಹ ಕೊಡವೂರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು. ರಮೇಶ್ ಶೆಟ್ಟರು ಮೊದಲು ಡಿ ಸಿ ಸಿ ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರಾಗಿದ್ದರು. ಉಪ್ಪೂರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ದರು. ನಮ್ಮ ಮಾಜಿ ಅಧ್ಯಕ್ಷರು ಸಹ ಈ ಸೊಸೈಟಿಯಾಗಿದ್ದರು. ರವಿರಾಜ್ ಹೆಗಡೆ ಅಂತ ನಮ್ಮ ಮತ್ತೊಬ್ಬರು ನಿರ್ದೇಶಕರು, ಅವರು ಕೆ ಎಮ್ ಎಫಿನ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಉತ್ತಮ ಮಾರ್ಗದರ್ಶಕರು ಹೌದು, ವೃತ್ತಿಯಲ್ಲಿ ನ್ಯಾಯವಾದಿ ಹೌದು, ಉತ್ತಮ ನಮಗೆ ಉತ್ತಮ ಸಹಕಾರ ಕೊಡುವವರಲ್ಲಿ ಅವರು ಒಬ್ಬರು ನಿರ್ದೇಶಕರು.
ಮತ್ತೊಬ್ಬರು ನಿರ್ದೇಶಕರು ಅಶೋಕ್ ಕುಮಾರ್ ಶೆಟ್ಟಿ ಬೆಳ್ಳಂಪಳ್ಳಿ ಅಂತ, ಅವರು ಹಿರಿಯಡ್ಕ ಸೊಸೈಟಿಯ ಅಧ್ಯಕ್ಷರಾಗಿ, ರೈತರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ, ಉಡುಪಿಯ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿದ್ದಾರೆ. ದೇವಿಪ್ರಸಾದ್ ಶೆಟ್ಟರು ಬೆಳಪು ಅವರು ಸಹ ನಮ್ಮಲ್ಲಿ ನಿರ್ದೇಶಕರಾಗಿದ್ದಾರೆ. ಅವರು ಡಿ ಸಿ ಸಿ ಬ್ಯಾಂಕ್ ಮತ್ತು ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕರಾಗಿ, ಕೆ ಎಮ್ ಎಫಿನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಸಹ ನಮ್ಮಲ್ಲಿ ಉತ್ತಮ ಮಾರ್ಗದರ್ಶಕರಾಗಿ ಉತ್ತಮ ನಿರ್ದೇಶನವನ್ನು ನೀಡುವುದರಲ್ಲಿ ನಮಗೆಲ್ಲ ಬೆಂಬಲ ಕೊಡ್ತಾ ಇರ್ತಾರೆ. ಸುಧೀರ್ ವೈ ಸುಧೀರ್ ಕುಮಾರ್ ಅಂಥೇಳಿ ಮತ್ತೊಬ್ಬರು ನಿರ್ದೇಶಕರು, ಅವರು ಪಡುಬಿದ್ರೆ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಹೌದು, ಇಲ್ಲಿಯ ನಿರ್ದೇಶಕರು ಹೌದು. ಈ ಸಲ ಅವರಿಗೆ ಮಾಣಿಕ್ಯ ಸಹಕಾರ ಮಾಣಿಕ್ಯ ಅನ್ನುವ ಪ್ರಶಸ್ತಿ ಸಹ ಸುಧೀರ್ ಕುಮಾರ್ ಅವರಿಗೆ ಬಂದಿದೆ. ಅವರು ಸಹ ನಮ್ಮ ಸಂಘದವರು ನಿರ್ದೇಶಕ. ತಿಮ್ಮಪ್ಪ ಹೆಗಡೆ ಅವರು ಇತ್ತ ಇತ್ತೀಚೆಗೆ ಅಕಾಲಿಕ ಮರಣ ಹೊಂದಿದ್ದರು. ಬ್ರಹ್ಮಾವರ ಅತ್ಯಂತ ಪ್ರತಿಷ್ಠಿತ, ಉಡುಪಿ ಜಿಲ್ಲೆಯಲ್ಲಿ ಅತ್ಯಂತ ಪ್ರತಿಷ್ಠಿತ ವ್ಯವಸಾಯ ಸೇವಾ ಸಹಕಾರಿ ಸಂಘ, ಅದರ ಅಧ್ಯಕ್ಷರಾಗಿದ್ದ ತಿಮ್ಮಪ್ಪ ಹೆಗಡೆಯವರು ಸಹ ನಮ್ಮಲ್ಲಿ ಇತ್ತೀಚಿನ ಎರಡು ಮೂರು ತಿಂಗಳ ಹಿಂದೆ ಅವರು ಅಕಾಲಿಕ ಮರಣ ಹೊಂದಿದ್ದರು. ಅವರು ಇಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಿದ್ದರು. ವೈ ಶಿವಾಜಿ ಎಸ್ ಸುವರ್ಣ ಅಂತ ಹೇಳಿ ಬೆಳ್ಳೆ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು, ಅವರು ಇಲ್ಲಿ ಈಗ ಪ್ರಸ್ತುತ ನಿರ್ದೇಶಕರಾಗಿದ್ದಾರೆ. ನಮ್ಮ ಸಂಸ್ಥೆಯ ಉನ್ನತಿಗೆ ಸದಾ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಮಂದರ್ತಿ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಗಂಗಾಧರ್ ಶೆಟ್ಟರು ಸಹ ನಮ್ಮಲ್ಲಿ ನಿರ್ದೇ ನಿರ್ದೇಶಕರು. ಮಂದರ್ತಿ ವ್ಯವಸಾಯ ಸೇವಾ ಸಹಕಾರಿ ಸಹ ಜಿಲ್ಲೆಯಲ್ಲಿ ಅತ್ಯುತ್ತಮ ಸಹಕಾರಿ ಸಂಘ, ಅದು ಅಲ್ಲಿಯೂ ಸಹ ಅವರು ನಿರ್ದೇಶಕರಾಗಿ ನಮಗೆ ಮಾರ್ಗದರ್ಶನ ನೀಡುವುದರಲ್ಲಿ ಮುನ್ನ ಮುಂಚೂಣಿಯಲ್ಲಿದ್ದಾರೆ. ಸತೀಶ್ ಶೆಟ್ಟಿ ಅಂತೇಳಿ ಕೆಮ್ಮಣ್ಣು, ಅದು ಕೆಮ್ ಕೆಮ್ಮಣ್ಣು ಗಣಪತಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರವರು ಇಲ್ಲಿಯ ನಿರ್ದೇಶಕರಾಗಿದ್ದಾರೆ. ಶುಭಕರ್ ಶೆಟ್ಟಿ ಅಂತೇಳಿ ಸಿಂಡಿಕೇಟ್ ರೈತರ ಸೇವಾ ಸಹಕಾರಿ ಸಂಘದ ನಿರ್ದೇಶಕರು, ಇಲ್ಲಿಯ ಮೊದಲು ಮಾಜಿ ಅಧ್ಯಕ್ಷರು ಹೌದು, ಅಲ್ಲಿದು ಇಲ್ಲಿಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಉದ್ಯಮಿ ರೋಟರಿ ಅಧ್ಯಕ್ಷರಾದಂಥ ಶ್ರೀಧರ್ ಶೆಟ್ಟರ್ ಆರೂರು ಅಂಥೇಳಿ ನಮ್ಮಲ್ಲಿ ನಿರ್ದೇಶಕರಾಗಿದ್ದಾರೆ. ಉತ್ತಮ ರೀತಿಯ ನಿರ್ದೇಶನವನ್ನು ನೀಡಿ ಉತ್ತಮ ಸಂಘದ ಸಂಸ್ಥೆಯ ಎಲ್ಲ ಕೆಲಸಗಳಿಗೂ ಸ್ಪಂದಿಸುತ್ತಾರೆ. ವೆಂಕಟಕೃಷ್ಣ ಗೋಳಿ ಅಂಥೇಳಿ ಮತ್ತೊಬ್ಬರು ನಿರ್ದೇಶಕರಿದ್ದಾರೆ. ಅವರು ಬ್ಯಾಂಕಿನ ವಿಜಯ ಬ್ಯಾಂಕಿನ ನಿವೃತ್ತ ಪ್ರಬಂಧಕರಾಗಿ ಅವರು ಸಹ ಬ್ಯಾಂಕಿಂಗ್ ವಿಭಾಗದಲ್ಲಿ ಒಳ್ಳೆಯ ಸೇವೆ ಸಲ್ಲಿಸಿದವರು. ಅವರು ಸಹ ನಮ್ಮಲ್ಲಿ ನಿರ್ದೇಶಕರಾಗಿದ್ದಾರೆ. ಶ್ರೀಧರ್ ಅಂತೇಳಿ, ಪಿ ಎಸ್ ಶ್ರೀಧರ್ ಅಂತೇಳಿ ಅವರು ಸಾಸ್ತಾನ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ದರು, ಈಗ ನಿರ್ದೇಶಕರು. ಅವರು ಸಹ ಕರ್ನಾಟಕ ರಾಜ್ಯದಲ್ಲೇ ಸಹಕಾರಿಗಳಿಗೆ ತರಬೇತಿಗಳನ್ನು ನೀಡುವುದು ಇದರ ಬಗ್ಗೆ ಗೊತ್ತಿ ಸಾಕು ಉತ್ತಮ ಸಹಕಾರಿಯಾಗಿದ್ದರಿಂದ ನಮ್ಮಲ್ಲಿ ನಿರ್ದೇಶಕರು. ಅವರು ಸಹ ನಮಗೆ ಸಹಕಾರಕ್ಕೆ ನಮ್ಮ ಸಂಘದ ಉನ್ನತಿಗಾಗಿ ದುಡಿತಾರೆ. ಹಾಗೂ ಸುಕನ್ಯಾ ನಮ್ಮ ಅಸಿಸ್ಟೆಂಟ್ ರಿಜಿಸ್ಟರ್ ಕೋಪರೇಟಿವ್ ಸಹಾಯಕ ನಿಬಂಧಕರು ಅವರು ಸಹ ನಮ್ಮಲ್ಲಿ ನಿರ್ದೇಶಕರು. ಎಲ್ಲ ತಂಡವನ್ನು ರಾಜೇಂದ್ರ ಕುಮಾರ್ ಅವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನವರ ನೇತೃತ್ವದಲ್ಲಿ ನಾವು ನೇತೃತ್ವ ವಹಿಸಿಕೊಂಡು ಅವರ ನೇತೃತ್ವದಲ್ಲಿ ನಮ್ಮ ತಂಡ ಆಯ್ಕೆ ಆಯಿತು. ಉತ್ತಮ ರೀತಿಯಲ್ಲಿ ಸಂಸ್ಥೆ ನಡೆಸ್ತಾ ಇದ್ದೇವೆ. ಈ ಸಲ ಸಹ ಆ್ಯಕ್ಚುಲಿ ಮೊದಲು ನಮ್ಮಲ್ಲಿ ಬ್ಯಾಂಕಿಂಗ್ ವಿಭಾಗವನ್ನು ರವೀಂದ್ರನಾಥ್ ಜಿ ಹೆಗಡೆ ಅವರು ಅಧ್ಯಕ್ಷರಾಗಿದ್ದಾಗ ರಘುರಾಮ್ ಶೆಟ್ಟರು ಸೆಕ್ರೆಟರಿ ಆಗಿದ್ದರು. ಆ ಟೈಮ್ನಲ್ಲಿ ನಾವು ಬ್ಯಾಂಕಿಂಗ್ ವಿಭಾಗವನ್ನು ತರ್ತೀವಿ. ಮೊದಲು ಪಡಿತರ ಮತ್ತು ರಾಸಾಯನಿಕ ರಸಗೊಬ್ಬರ ಫರ್ಟಿಲೈಸರ್ನ ವ್ಯವಹಾರವನ್ನು ಮಾಡ್ತಾಯಿತ್ತು ನಾವು. ಆದರೆ ಅದರಲ್ಲಿ ಸಹ ಸಂಸ್ಥೆ ಉತ್ತಮವಾಗಿ ನಡೀತಿತ್ತು. ಆದರೆ ನಾವು ರವೀಂದ್ರನಾಥ್ ಹೆಗಡೆ ಮತ್ತು ರಘುರಾಮ್ ಶೆಟ್ಟರ ನೇತೃತ್ವದಲ್ಲಿ ನಾನು ಸಹ ಆಗ ಸಂಘದ ಉಪಾಧ್ಯಕ್ಷನಾಗಿದ್ದೆ. ಬ್ಯಾಂಕಿಂಗ್ ವಿಭಾಗವನ್ನು ಉಡುಪಿಯಲ್ಲಿ ಸ್ಟಾರ್ಟ್ ಮಾಡಿದ್ವು. ಅದ್ರ ಅದರ ಪ್ರಾರಂಭಗೊಂಡ ನಂತರ ಬ್ಯಾಂಕು ತುಂಬ ಉನ್ನತಿ ಹೊಂದ್ತಾ ಹೋಯಿತು. ಈಗಾಗಲೇ ಉಡುಪಿ ತ ಬ್ರಹ್ಮಾವರ ತಾಲೂಕಿನ ಚೇರ್ಕಾಡಿ, ಬಾರ್ಕೂರು ಮತ್ತು ಸಾಲಿಗ್ರಾಮದಲ್ಲಿ ಶಾಖೆಗಳನ್ನು ತೆರೆದಿದ್ದೇವೆ. ಉತ್ತಮವಾದ ಸ್ಪಂದನೆ ಇದೆ. ಸುಮಾರು ನೂರ ಐವತ್ತು ಕೋಟಿಯವರೆಗೆ ನಮ್ಮಲ್ಲಿ ಠೇವಣಿ ಇದೆ ಹಾಗೂ ನೂರು ಕೋಟಿ ತನಕ ಸಾಲವನ್ನು ಕೊಟ್ಟಿದ್ದೇವೆ. ಸಂಸ್ಥೆ ಅತ್ಯುತ್ತಮವಾಗಿ ಸಾಗ್ತಾ ಇದೆ. ರಸಗೊಬ್ಬರದಲ್ಲಿಯೂ ಮೂರುವರೆಯಿಂದ ನಾಲ್ಕು ಕೋಟಿ ವ್ಯವಹಾರವನ್ನು ನಾವು ಮಾಡ್ತೇವೆ. ಬ್ಯಾಂಕಿಂಗ್ ವಿಭಾಗದಲ್ಲಿದೆ ಪಡಿತರವನ್ನು ಅತ್ಯುತ್ತಮವಾಗಿ ಸರಬರಾಜು ಮಾಡುವ ಬಗ್ಗೆ ನಮಗೆ ಅತ್ಯುತ್ತಮವಾದ ಉಡುಪಿ, ಕಾಪು ಮತ್ತು ಬ್ರಹ್ಮಾವರ ತಾಲೂಕಿನ ಪಡಿತರವನ್ನು ಸುವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿದ್ದಕ್ಕೆ ಮೊನ್ನೆ ಡಿ ಡಿ ಸಹ ಕಾರವಾರದ ಡಿ ಡಿ ಅವರು ನಮ್ಮಲ್ಲಿ ಇನ್ಸ್ಪೆಕ್ಷನ್ಗೆ ಬಂದಾಗ ಆ ನಮ್ಮನ್ನು ಹುರಿದುಂಬಿಸಿದರು. ನೀವು ಉತ್ತಮ ಕೆಲಸ ಮಾಡ್ತೀರ ಅಂತ ಹೇಳಿ ನಮಗೆ ಹೇಳಿದ್ದಾರೆ. ಅದು ಸಹ ನಮಗೆ ಹೆಮ್ಮೆಯ ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಅತ್ಯುತ್ತಮ ಉತ್ತಮ ವ್ಯವಸಾಯ ಸಿ ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘ ಅನ್ನುವ ಪ್ರಶಸ್ತಿ ಸಹ ನಮಗೆ ಸಿಕ್ಕಿದೆ. ಎರಡು ಸಲ ಡಿ ಸಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಸಾಧನಾ ಪ್ರಶಸ್ತಿಗಳು ಸಿಕ್ಕಿದೆ. ಒಟ್ಟಿನಲ್ಲಿ ನಾವು ಪಡಿತರ ವ್ಯವಸ್ಥೆಗೆ ಈ ಬ್ರಹ್ಮಾವರ ಭಾಗಕ್ಕಾಗಿಯೇ ಸುಮಾರು ಐವತ್ತೆರಡು ಸೆಣಸು ಜಾಗ ಪ್ರಧಾನ ಸ್ಥಳದಲ್ಲಿ, ಚೇರ್ಕಾಡಿಯ ಪ್ರಧಾನ ಸ್ಥಳದಲ್ಲಿ, ಪ್ರಧಾನ ಪ್ರೈಮ್ ಲೊಕೇಶನ್ನಲ್ಲಿ ಉತ್ತಮ ಜಾಗವನ್ನು ಖರೀದಿ ಮಾಡಿದ್ದೇವೆ. ಉಡುಪಿಯಲ್ಲಿ ಸುಮಾರು ಉತ್ತಮ ಪ್ರೈಮ್ ಲೊಕೇಶನ್ನಲ್ಲಿ ಒಂದು ಅರವತ್ತೇಳು ಅರವತ್ತೆಂಟು ಸೆಣಸು ಜಾಗ ನಮ್ಮದು ಇದೆ. ಅದರಲ್ಲಿ ಗೋದಾಮು, ಹೆಡ್ ಆಫೀಸು ಎಲ್ಲ ಮಾಡಿದ್ದೇವೆ. ಈಗ ಇತ್ತೀಚೆ ಇತ್ತೀಚೆಗೆ ಉಡುಪಿ ವ್ಯವಸಾಯ ತ ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಮಾರಾಟ ಸಂಘವು ರಾಜ್ಯದಲ್ಲಿ ಅತ್ಯುತ್ತಮ ಸಹಕಾರ ಸಂಘ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಎನಿಸ್ತದೆ. ನಮ್ಮೆಲ್ಲರ ನಿರ್ದೇಶಕರ, ಆಡಳಿತ ಮಂಡಳಿಯ ಸದಸ್ಯರ ಸಹಕಾರದಿಂದ ಅತ್ಯುತ್ತಮವಾಗಿ ಮುನ್ನಡೀತಿದೆ. ಮುಂದಿನ ದಿನಗಳಲ್ಲಿ ಸಹಕಾರ ಸಂಘವು ಅತ್ಯುತ್ತಮವಾಗ್ತದೆ. ಮತ್ತಷ್ಟು ಶಾಖೆಗಳನ್ನು, ಬ್ಯಾಂಕಿಂಗ್ ಶಾಖೆಗಳನ್ನು ಮತ್ತು ಫ ರಸಗೊಬ್ಬರಗಳ ಮಾರಾಟ ಕೇಂದ್ರಗಳನ್ನು ತೆರೆಯುವ ಒಂದು ಆಲೋಚನೆ ಆಡಳಿತ ಮಂಡಳಿಯ ಮುಂದಿದೆ. ಆದ್ದರಿಂದ ಮುಂದೆ ಸಹ ಅತ್ಯುತ್ತಮವಾದ ಸಹಕಾರ ಸಂಘವಾಗಿ ಮೂಡಿ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದಕ್ಕೆಲ್ಲ ನಿಮ್ಮ ಸಹಕಾರವನ್ನು ಸಹ ನಾನು ಬಯಸ್ತೇನೆ. ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹಕಾರ ಮಾರಾಟ ಸಂಘದ ಕೇಂದ್ರ ಕಚೇರಿ ಇದು ಉಡುಪಿಯ ಫಿಶ್ ಮಾರ್ಕೆಟ್ನ ಬಳಿ, ಅಂದರೆ ಉಡುಪಿಯ ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ ಈ ಕಟ್ಟಡ ಇದೆ. ಮೊದಲಿನ ಉತ್ತಮ ವ್ಯವ ಇಲ್ಲಿಯೇ ಪಡಿತರ ವ್ಯವಸ್ಥೆ ಇದೆ, ಬ್ಯಾಂಕಿಂಗ್ ವಿಭಾಗ ಇದೆ, ಹಾಗೂ ಇಲ್ಲೇ ಪಿ ಪಿ ಸಿ ಕಾಲೇಜಿನ ಹತ್ತಿರ ಕೆಳಗೆ ನಮ್ಮ ಪ್ರೈಮ್ ಲೊಕೇಶನಲ್ಲಿ ಹೃದಯ ಭಾಗದಲ್ಲೇ ಪಿ ಪಿ ಸಿ ಕಾಲೇಜಿನ ಹತ್ತಿರ ಉದ್ಯಮ ಗೋದ ಸ್ವಂತ ಸ್ವತಃ ಕಟ್ಟಡದಲ್ಲೇ ಗೋದಾಮ್ ಇದೆ, ಒಂದು ಸಂಕೀರ್ಣ, ಆ ಕಟ್ಟಡ ಸಂಕೀರ್ಣ ಇದೆ. ಅದನ್ನು ನಾವು ಬಾಡಿಗೆ ಮೇಲೆ ಕೊಟ್ಟಿದ್ದೇವೆ. ಅದಲ್ಲದೆ ಚೇರ್ಕಾಡಿಯಲ್ಲಿ ಇತ್ತೀಚೆಗೆ ನಮ್ಮ ಗೋದಾಮು ತಯಾರು ಮಾಡಲಿಕ್ಕೆ ಐವತ್ತೆರಡು ಸೆಣಸನ್ನು ನಾವು ಸಣ್ಣ ಜಾಗವನ್ನು ಖರೀದಿ ಮಾಡಿದ್ದೇವೆ. ಅದಕ್ಕೆ ಸಹ ಈಗಾಗಲೇ ಗೋದಾಮು ಕಟ್ಟುವ ಬಗ್ಗೆ ನಾವು ತಯಾರು ನಡೆಸ್ತಾ ಇದ್ದೇವೆ. ಈಗಾಗಲೇ ಎಸ್ಟಿಮೇಟು ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಗೋದಾಮನ್ನು ನಿರ್ಮಿಸ್ತೇವೆ. ಅತ್ಯುತ್ತಮವಾದ ಎಲ್ಲ ನಮ್ಮಲ್ಲಿ ಅತಿ ಹೆಚ್ಚಿನ ಸ್ವತಃ ಭೂಮಿಗಳಿರೋದ್ರಿಂದ ಯಾವುದೇ ಈ ಬಾಡಿಗೆಯಲ್ಲಿ ಇಲ್ಲ, ನಾವೆಲ್ಲ ಸ್ವತಃ ಆಸ್ತಿಯ ಮೇಲೆ ಕಟ್ಟಡಗಳನ್ನು ನಿರ್ಮಿಸಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸೊಸೈಟಿಗೆ ನಮಗೆ ಯೂನಿಯನ್ನ ಅಧ್ಯಕ್ಷರು ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು ನಮ್ಮ ಬಿ ವರ್ಗದ ಸದಸ್ಯರು ಹೌದು. ಈ ಇಲ್ಲೇ ಇದೇ ಬಿಲ್ಡಿಂಗ್ನಲ್ಲಿ ಅವರದ್ದು ಸಹ ಯೂನಿಯನ್ನ ಕಚೇರಿ ಇದೆ. ನಮಗೆ ತುಂಬ ಸಹಕಾರ ನೀಡ್ತಾರೆ ಅವರು, ಅವರ ಸಹಕಾರವೂ ಇದೆ. ಮತ್ತು ಜಿಲ್ಲಾ ಇಲಾಖಾಧಿಕಾರಿಗಳು, ಉಡುಪಿ ತಾಲೂಕು ವ್ಯವಸಾಯ ಉತ್ಪನ್ನ ಅಂತ ಹೇಳಿದರೆ ಎಲ್ಲರೂ ತಹಸೀಲ್ದಾರರಾಗಲಿ, ಡಿ ಡಿ ಆಗಲಿ, ಫುಡ್ಡಿನ ಸಂಬಂಧಪಟ್ಟವರಾಗಲಿ, ಯಾರೇ ಆಗಲಿ, ಸಹಕಾರ ಇಲಾಖೆಯವರಾಗಲಿ, ಡಿ ಡೆಪ್ಯೂಟಿ ರಿಜಿಸ್ಟರ್ ಆಗಲಿ, ಅಸಿಸ್ಟೆಂಟ್ ರಿಜಿಸ್ಟರ್ ಆಗಲಿ, ನಮಗೆ ನಮ್ಮ ಸಹಕಾರ ಸಂಘ ಅತ್ಯುತ್ತಮವಾಗಿ ನಡೆಯುವುದನ್ನು ನೋಡಿ ನಮಗೆ ಉತ್ತಮ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿ ವರ್ಗದವರು ಅತ್ಯುತ್ತಮ ಕೆಲಸ ಮಾಡ್ತಾರೆ, ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರೆ. ಅವರು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದ್ರಿಂದ ಆಗಿ ಸಂಸ್ಥೆ ಈ ರೀತಿಯ ಉನ್ನತ ಹೊಂದಲಿಕ್ಕೆ ಸಾಧ್ಯ, ಉನ್ನತ ಮಟ್ಟವನ್ನು ಹೊಂದಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ, ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಅವರಿಗೆಲ್ಲರಿಗೂ ನಾನು ಕೃತಜ್ಞತಾಪೂರ್ವಕವಾಗಿ ಅವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಸ್ಮರಿಸುತ್ತೇನೆ.
ನಾನು ವಿಜಯಶೀಲ ಹೆಗಡೆ ಅಂತೇಳಿ, ನಾನು Udupi T A P C M ಎಸ್ನ ಕಾರ್ಯದರ್ಶಿಯಾಗಿ ಎರಡು ಸಾವಿರದ ಹದಿನೇಳರಿಂದ ಕಾರ್ಯನಿರ್ವಹಿಸ್ತಿದ್ದೇನೆ. ನಾನು ನಮ್ಮದು ಸಂಘದ ಮೂಲ ಉದ್ದೇಶ ಅಂದರೆ ನಮ್ಮ ಸದಸ್ಯರಿಂದ ವ್ಯವಸಾಯದ ಉತ್ಪನ್ನಗಳನ್ನು ಖರೀದಿಸಿ ಅವರಿಗೆ ಲಾಭದಾಯಕವಾಗಿ ಅವರನ್ನು ಪ್ರೋತ್ಸಾಹಿಸುವ ನಮ್ಮ ಕೆಲಸ ಕಾರ್ಯಗಳು ನಮ್ಮದು. ಹಾಗೆ ನಮ್ಮ ಸದಸ್ಯರಿಗೆ ಅವರಿಗೆ ಬೇಕಾಗುವಂಥ ಸಾಲ, ಸದಸ್ಯರಿಂದ ಠೇವಣಿಗಳನ್ನು ಸ್ವೀಕರಿಸಿ ಅವರಿಗೆ ಬೇಕಾಗುವಂಥ ಸಾಲ ಸೌಲಭ್ಯಗಳನ್ನು ನೀಡುವಂಥ ಕಾರ್ಯವನ್ನು ನಾವು ನಿರ್ವಹಿಸ್ತಿದ್ದೇವೆ. ಮುಖ್ಯವಾಗಿ ನಮಗೆ ಅವರಿಗೆ ನಿಮಗೆ ಆಸ್ತಿ ಅಡಮಾನ ಸಾಲಗಳು, ಉತ್ಪತ್ತಿ ಅಡಮಾನ ಸಾಲಗಳನ್ನು ನೀಡುವಂಥದ್ದು, ಮತ್ತು ಅವರದ್ದು ಸದಸ್ಯರ ಚಿನ್ನಾಭರಣ ಸಾಲಗಳನ್ನು ನೀಡುತ್ತೇವೆ. ಮತ್ತು ಎಲ್ಲ ಬಗೆಯ ಅವರಿಗೆ ಸ್ಥಿರಾಸ್ತಿ ಅವರು ಖರೀದಿ ಮಾಡುವಂಥದ್ದು ಸಾಲಗಳು ಎಲ್ಲ ಇದಕ್ಕೂ ನಾವು ಸದಸ್ಯರಿಗೆ ನಾವು ನಿಯಮಿತ ದರದಲ್ಲಿ, ಬಡ್ಡಿ ದರದಲ್ಲಿ ನಾವು ಸಾಲ ಸೌಲಭ್ಯ ನಾವು ಒದಗಿಸಿದ್ದೇವೆ. ಹಾಗೆ ಸಾಲ ವಸೂಲಾತಿಯಲ್ಲಿ ಒಳ್ಳೆಯ ರೀತಿಯ ಪ್ರಗತಿ ನಾವು ಕಂಡಿದ್ದೇವೆ. ಮತ್ತು ನಮ್ಮದು ಸರ್ಕಾರದ ಪ್ರತಿನಿಧಿಯಾಗಿ ನಾವು ಪಡಿತರ ವ್ಯವಸ್ಥೆಯನ್ನು ಸಹ ನಾವು ನಾಮಿನಿದಾರರಾಗಿ ನಾವು ಕಾರ್ಯನಿರ್ವಹಿಸ್ತಿದ್ದೇವೆ. ನಮಗೆ ಉಡುಪಿ, ಕಾಪು, ಬ್ರಹ್ಮಾವರ ತಾಲೂಕಿನ ನೂರ ಇಪ್ಪತ್ತ ಮೂರು ಸೊಸೈಟಿಗಳು, ಸಂಘ ಸಹಕಾರ ಸಂಸ್ಥೆಗಳಲ್ಲಿ ನಾವು ಅವರಿಗೆ ಪಡಿತರ ಸಾಗಾಟವನ್ನು ವ್ಯವಸ್ಥೆ ನಾವು ಮಾಡ್ತಾಯಿದ್ದೇವೆ. ಮತ್ತು ನಮ್ಮಲ್ಲಿ ಶಾಖೆಗಳು, ಬ್ಯಾಂಕಿಂಗ್ ವ್ಯವಹಾರದ ಶಾಖೆಗಳು ಒಂದು ಉಡುಪಿಯಲ್ಲಿ, ಬಾರ್ಕೂರು, ಪೇತ್ರಿ, ಸಾಲಿಗ್ರಾಮ. ಹಾಗೆ ನಮ್ಮ ಸದಸ್ಯರಿಗೆ ಬೇಕಾಗುವಂಥ ಕ್ರಿಮಿನಾಶಕಗಳನ್ನು, ರಸಗೊಬ್ಬರಗಳನ್ನು ನಾವು ಸದಸ್ಯರಿಗೆಲ್ಲ ನಾವು ಪೂರೈಸುವಂಥ ಕಾರ್ಯವನ್ನು ನಾವು ಮಾಡ್ತಾಯಿದ್ದೇವೆ. ಮತ್ತು ಒಟ್ಟು ಸದಸ್ಯರು ನಮ್ಮಲ್ಲಿ ಮುಖ್ಯವಾಗಿ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇಪ್ಪತ್ತು ನಮ್ಮ ಎ ಕ್ಲಾಸ್ ಸದಸ್ಯರವರು. ಮತ್ತು ಕೃಷಿ ಸದಸ್ಯರು ನಮ್ಮಲ್ಲಿ ಏಳ್ನೂರ ನಲವತ್ತೊಂದು ಸದಸ್ಯರಿದ್ದಾರೆ. ಹಾಗೂ ವ್ಯವಹಾರ ಮಾಡುವಂಥ ನಾಮನಿರ್ದೇಶಿತ ಸದಸ್ಯರು ಸುಮಾರು ಹತ್ತೊಂಬತ್ತು ಸಾವಿರದ ಐನೂರು ಚಿಲ್ಲರೆವರೆಗೆ ಸದಸ್ಯರಿದ್ದಾರೆ ನಮ್ಮಲ್ಲಿ. ಮತ್ತು ನಮ್ಮ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ನಮ್ಮ ಎಲ್ಲ ಯಾವುದು ಬರುವಂಥ ಎಲ್ಲ ಸಾಲಗಾರರಿಗೆ ಆಗಲಿ ನಮಗೆಲ್ಲ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಒಟ್ಟು ನಾವು ಹದಿನಾಲ್ಕು ಜನ ನಮ್ಮ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಿದ್ದೇವೆ ಎಲ್ಲ ನಾಲ್ಕು ಶಾಖೆಗಳಲ್ಲಿ, ಮತ್ತು ನಮ್ಮ ವ್ಯವಸಾಯ ವಿಭಾಗದಲ್ಲಿ ಮತ್ತು ನಮ್ಮ ಪಡಿತರ ವಿಭಾಗದಲ್ಲಿ ಒಟ್ಟು ಹದಿನಾಲ್ಕು ಜನ ನಮ್ಮ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಿದ್ದೇವೆ. ನಮ್ಮ ಒಟ್ಟು ನಮ್ಮದು ಸಂಘದ ವಾರ್ಷಿಕ ವಹಿವಾಟು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ತಮ್ಮ ಆರುನೂರ ಇಪ್ಪತ್ತೈದು ಕೋಟಿ ವ್ಯವಹಾರವನ್ನು ನಾವು ಮಾಡಿದ್ದೇವೆ. ಸರಿ ಸುಮಾರು ಈ ಈ ವರ್ಷ ಒಂದು ಎರಡು ಕೋಟಿ ಎಂಬತ್ತು ಲಕ್ಷದವರೆಗೆ ನಾವು ಲಾಭ ನಿರೀಕ್ಷಿಸಿದ್ದೇವೆ. ಅದೇ ಥರ ನಾವು ಬಂದಿದ್ದೇವೆ, ನಮಗೆ ಲಾಭ ಸಹ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮ ನಾವು ನಿರ್ವಹಿಸ್ತೇವೆ. ಹಾಗೆ ನಮ್ಮ ಆಡಳಿತ ಮಂಡಳಿಯವರು ಸಂಪೂರ್ಣವಾಗಿ ನಮ್ಮ ಸಿಬ್ಬಂದಿಯವರಿಗೆ ಸಹಕಾರ ನೀಡುತ್ತಾ ಅವರ ಸಲಹೆ ಸೂಚನೆಗಳನ್ನು ಎಲ್ಲ ನಾವು ಪೂರೈಸ್ತಾ ನಾವು ಸಂಘದ ಪರವಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಿದ್ದೇವೆ. ನಾವು ನಮ್ಮ ಸಂಘಕ್ಕೆ ಅರವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ರಾಜ್ಯ ಮಟ್ಟದ ಉತ್ತಮ ಸಹಕಾರ ಸಂಸ್ಥೆ ಅಂತೇಳಿ ನಮಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಸಹ ಸಿಕ್ಕಿದೆ ಸಿಕ್ಕಿದೆ. ಹಾಗೂ ಸತತ ಎರಡು ವರ್ಷಗಳಿಂದ ನಮಗೆ ಎಸ್ ಡಿ ಸಿ ಬ್ಯಾಂಕಿನ ಸಾಧನಾ ಪ್ರಶಸ್ತಿ ನಾವು ಎರಡು ವರ್ಷ ನಾವು ಪಡೆದುಕೊಳ್ತಾ ಇದ್ದೇವೆ ನಾವು.
ಆತ್ಮೀಯ ಸಹಕಾರಿ ಬಂಧುಗಳೇ, ನೋಡಿದ್ರಲ್ಲ ಉಡುಪಿಯ T A P C M ಎಸ್ನ ಅಭಿವೃದ್ಧಿ ಕೆಲಸಗಳು. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.